ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮಂತ್ರಾಲಯದ ಮಹಾಮಹಿಮ, ಮಹಾನ್ ತಪಸ್ವಿ, ಲೋಕೋದ್ಧಾರಕ ಗುರು ಸಾರ್ವಭೌಮ, ನೊಂದ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ, ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಒಲಿಸಿಕೊಳ್ಳುವುದು ಸಾಮಾನ್ಯದ ಮಾತಲ್ಲ. ಅದಕ್ಕೆ ಮಡಿ ಹುಡಿಯಿಂದ ಪ್ರಾರ್ಥನೆ, ಆರಾಧನೆ, ಪೂಜ್ಯ ಭಾವನೆ, ಗೌರವಾರಾಧನೆ, ನಮ್ಮ ನಿಷ್ಠೆ, ಶ್ರದ್ಧೆ, ಮಾನವೀಯತೆಯ ಅಂಶಗಳು, ನ್ಯಾಯ, ನೀತಿ, ಧರ್ಮ, ಅಹಿಂಸೆಯ ನಡವಳಿಕೆ ಮುಂತಾದ ಸಹಬಾಳ್ವೆಯ ಎಲ್ಲ ಪ್ರಮುಖ ಅಂಶಗಳು ಗಣನೆಗೆ ಬರುತ್ತವೆ. ಅಷ್ಟೇ ಅಲ್ಲದೆ ನಮ್ಮನ್ನು ನಾವು ತನು ಮನದಿಂದ ಭಕ್ತಿ ಭಾವದಿಂದ ಸಂಪೂರ್ಣವಾಗಿ ಶ್ರೀ ಗುರುರಾಯರ ಪಾದಾರವಿಂದದಲ್ಲಿ ಶರಣಾಗಬೇಕಾಗುತ್ತದೆ. ನಮ್ಮ ಸಹಬಾಳ್ವೆಯ ಜೀವನವನ್ನೇ ಶ್ರೀ ಗುರುರಾಯರಿಗೆ ಅರ್ಪಿಸಬೇಕಾಗುತ್ತದೆ. ಅಂದಾಗಲೇ ಅನುಗ್ರಹದ ದಿವ್ಯ ದೃಷ್ಟಿ ನಮ್ಮಂಥ ಸಜ್ಜನ ಭಕ್ತರ ಮೇಲೆ ಕೇಂದ್ರೀಕೃತವಾಗುವುದು, ಶ್ರೀ ಗುರುರಾಯರು ಅಪ್ಪಿಕೊಳ್ಳುವುದು. ಹಾಗಾದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮೊಂದಿಗೆ ಇದ್ದಾರೆ, ನಮಗೆ ಕೃಪೆ ತೋರಿ ಆಶೀರ್ವದಿಸಿ ಅನುಗ್ರಹಿಸಿ ತಮ್ಮ ದಿವ್ಯ ದೃಷ್ಟಿಯನ್ನು ನಮ್ಮ ಮೇಲೆ ಹರಿಸಿದ್ದಾರೆ ಎಂದು ನಾವು ತಿಳಿದುಕೊಂಡು ಧೈರ್ಯದಿಂದ ಜೀವನ ನಡೆಸುವುದು ಹೇಗೆ ಎಂಬ ವಿಶೇಷ ಸಂಚಿಕೆಯನ್ನು ತಮ್ಮ ಮುಂದೆ ತೆರೆದಿಡುವ ಪ್ರಯತ್ನ ನಮ್ಮ ನಿಮ್ಮೆಲ್ಲರ S G R S entertainment YouTube ಚಾನೆಲ್ನ ಪ್ರಯತ್ನವಾಗಿದೆ. ಇನ್ನೂ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡುವುದನ್ನು ಮರೆಯಬೇಡಿ. ಈ ನಿಮ್ಮ ಪ್ರೋತ್ಸಾಹವೇ ನಾವು ಮುಂದಿಡುವ ಹೆಜ್ಜೆಗೆ ದಾರಿದೀಪವಾಗಲಿದೆ. ಶ್ರೀ ಗುರುರಾಯರು ನಮಗೆ ಒಲಿದು ಅನುಗ್ರಹಿಸಿದ್ರೆ ಈ ಕೆಳಕಂಡ ಎಲ್ಲ ಸೂಚನೆಗಳನ್ನು ಒಂದಲ್ಲ ಒಂದು ರೂಪದಲ್ಲಿ ಬಂದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀಡುತ್ತಾರೆಂಬುದರಲ್ಲಿ ಸಂದೇಹವೇ ಇಲ್ಲ. ತನು ಮನದಿಂದ ಶ್ರೀ ಗುರುರಾಯರನ್ನು ಒಲಿಸಿಕೊಳ್ಳುವುದು ಸಜ್ಜನ ಕೋಟ್ಯಾಂತರ ಭಕ್ತರು ಪೂಜೆ, ವ್ರತ, ಮಂತ್ರಪಠಣೆ ಮಾಡುತ್ತಿರುತ್ತಾರೆ. ಆದರೆ ಶ್ರೀ ಗುರುರಾಯರು ನಮ್ಮ ಭಕ್ತಿಗೆ ಒಲಿದಿದ್ದರೆ ಅಥವಾ ಶ್ರೀ ಗುರುರಾಯರ ಅನುಗ್ರಹ ನಮಗೆ ಸಿಕ್ಕಿದ್ದರೆ ಯಾವ ರೀತಿಯಲ್ಲಿ ಯಾವ ಯಾವ ಸೂಚನೆಗಳನ್ನು ನೀಡುತ್ತಾರೆ ಗೊತ್ತೇ? ಜಗತ್ತಿನಲ್ಲಿ ಕೋಟ್ಯಾಂತರ ಸಜ್ಜನ ಭಕ್ತರಿಂದ ಶ್ರೀ ಗುರುರಾಯರಿಗಿದೆ.
ಶ್ರೀ ಗುರುರಾಯರ ಪೂಜೆಯನ್ನು, ಆರಾಧನೆಯನ್ನು, ಮಂತ್ರ ಪಠಣ ಮಾಡಲು ಯಾವ ವಾರ, ತಿಥಿ, ನಕ್ಷತ್ರ, ಗೋತ್ರವೇನು ಬೇಕಾಗಿಲ್ಲ. ಯಾವ ದಿನ ಬೇಕಾದರೂ ಮಾಡಬಹುದು. ಇದು ಅವರವರ ಭಕ್ತಿಗೆ ಬಿಟ್ಟಿದ್ದು. ಆದರೆ ಗುರುವಾರ ಶ್ರೇಷ್ಠ ದಿನವೆಂದು ಸಜ್ಜನ ಭಕ್ತರ ನಂಬಿಕೆ. ಶ್ರೀ ಗುರುರಾಯರ ಅನುಗ್ರಹಕ್ಕಾಗಿ ಸಜ್ಜನ ಭಕ್ತರು ವ್ರತ, ಪೂಜೆ, ಆರಾಧನೆ, ಸಂಕಲ್ಪ ಮಾಡುತ್ತಲೇ ಇರುತ್ತಾರೆ. ದಿನಗಟ್ಟಲೆ, ತಿಂಗಳುಗಟ್ಟಲೆ, ವರ್ಷಾನುಗಟ್ಟಲೆ ಮಾಡುತ್ತಲೇ ಇರುತ್ತಾರೆ. ಆದರೆ ಶ್ರೀ ಗುರುರಾಯರ ಅನುಗ್ರಹ ನಮಗೆ ಆಗಿದೆಯೇ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಶ್ರೀ ಗುರುರಾಯರ ಅನುಗ್ರಹ ನಮಗೆ ಆಗಿದ್ದರೆ ಯಾವ ಯಾವ ರೀತಿ, ಯಾವ ರೂಪದಲ್ಲಿ ಸೂಚನೆಗಳನ್ನು ನೀಡುತ್ತಾರೆ ಎಂಬುದನ್ನು ನಾವು ನೀವು ಸಜ್ಜನ ಭಕ್ತರು ತಿಳಿದುಕೊಳ್ಳೋಣ. ಮೊಟ್ಟ ಮೊದಲು ಮನಸ್ಸು ಶಾಂತಿ, ನೆಮ್ಮದಿ, ತಾಳ್ಮೆಯನ್ನು ಕೊಡುತ್ತದೆ. ಎರಡನೆಯದಾಗಿ ನಮ್ಮ ಜೀವನದ ಉದ್ಧಾರಕ್ಕಾಗಿ ಧನಾತ್ಮಕ ಬದಲಾವಣೆಯಾಗುತ್ತದೆ. ಮೂರನೆಯದಾಗಿ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತದೆ. ನಾಲ್ಕನೆಯದಾಗಿ ನಾವು ಮಾಡುವ ಪ್ರತಿಯೊಂದು ಕೆಲಸವು ಸಂತೋಷ, ಉಲ್ಲಾಸದಿಂದ ಮತ್ತೊಬ್ಬ ಹರ್ಷವನ್ನು ತರುವಂತಿರುತ್ತದೆ. ಐದನೆಯದಾಗಿ ನಮ್ಮಲ್ಲಿ ತಾಳ್ಮೆ ಎಂಬುದು ಉಲ್ಬಣವಾಗತೊಡಗುತ್ತದೆ. ಆರನೆಯದಾಗಿ ತಮ್ಮ ಕುಟುಂಬದವರೊಂದಿಗೆ ಹೆಚ್ಚಿನ ಕಾಲ ಕಳೆಯಲು ಬಯಸುತ್ತಿರುತ್ತೀರಿ. ಏಳನೆಯದಾಗಿ ತಮ್ಮ ಜೀವನದ ಸಾಧನೆಯ ಸಂಕಲ್ಪಗಳು ಈಡೇರುವವು. ಎಂಟನೆಯದಾಗಿ ಹಣದ ಬಾಧೆ ದೂರವಾಗುವವು. ಒಂಬತ್ತನೆಯದಾಗಿ ಉದ್ಯೋಗದ ಸಮಸ್ಯೆ ನಿವಾರಣೆಯಾಗುವುದು. ಹತ್ತನೆಯದಾಗಿ ಶೈಕ್ಷಣಿಕ ಸಮಸ್ಯೆಯಿಂದ ಮುಕ್ತರಾಗುವುದು. ಹನ್ನೊಂದನೆಯದಾಗಿ ಎಂತಹ ಆರೋಗ್ಯ ಸಮಸ್ಯೆಗಳಿದ್ದರೂ ಪವಾಡ ರೂಪದಲ್ಲಿ ಮುಕ್ತರಾಗುವುದು. ವೈಯಕ್ತಿಕ ಇನ್ನೂ ಅನೇಕ ಸಮಸ್ಯೆಗಳು ಅಂದರೆ ಗಂಡ ಹೆಂಡತಿಯಲ್ಲಿರುವ ಒಡನಾಟದ ಸಮಸ್ಯೆ, ತಂದೆ ಮಕ್ಕಳ ವಾಗ್ವಾದದ ಸಮಸ್ಯೆ, ಕೈಯಲ್ಲಿ ಹಣ ನಿಲ್ಲದ ಸಮಸ್ಯೆ, ಅತ್ತೆ ಸೊಸೆ ಜಗಳದ ಸಮಸ್ಯೆ ಇತ್ಯಾದಿ ಹೇಳಿಕೊಳ್ಳಲಾರದಂಥ ಅನೇಕ ಸಮಸ್ಯೆಗಳು ತಮ್ಮಲ್ಲಿ ಉಲ್ಬಣವಾಗಿದ್ದರೆ ಅದರಿಂದ ಮುಕ್ತರಾಗುವುದು. ಎಂತಹ ಕೆಟ್ಟ ರೋಗ ರುಜಿನಗಳು ಪವಾಡವೆಂಬಂತೆ ಮಾಯವಾಗುವುದು. ದೆವ್ವ, ಭೂತ, ಪ್ರೇತ, ಪಿಶಾಚಿಗಳ ಕಾಟದಿಂದ ಮುಕ್ತರಾಗುವುದು. ಇಂತಹ ಯಾರಿಂದಲೂ ಹೋಗಲಾಡಿಸದ ಅನೇಕ ಸಮಸ್ಯೆಗಳು ತಮ್ಮಿಂದ ತಾವೇ ಮಾಯವಾದರೆ ಖಂಡಿತವಾಗಲೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ಜೊತೆಗಿದ್ದಾರೆ, ನಮ್ಮ ಭಕ್ತಿಗೆ ಒಲಿದಿದ್ದಾರೆ, ನಮ್ಮಲ್ಲಿ ಸಂಕಷ್ಟಗಳನ್ನು ಅರಿತು ಪರಿಹರಿಸಿದ್ದಾರೆ ಎಂಬುದೇ ಅರ್ಥ. ಶ್ರೀ ಗುರುರಾಯರ ಅನುಗ್ರಹವಾದರೆ ಮಾತ್ರ ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಇಂತಹ ಶ್ರೀ ಗುರುರಾಯರ ಪವಾಡಗಳು ಜರುಗಲು ಸಾಧ್ಯವೆಂಬುದನ್ನು ಅಲ್ಲಗಳೆಯಬಾರದು. ಇವೆಲ್ಲದಕ್ಕೂ ಮಂತ್ರಾಲಯ ಮಹಾಮಹಿಮಾ ಶ್ರೀ ಗುರುರಾಯರ ಅನುಗ್ರಹವೇ ಕಾರಣವೆಂದು ಭಾವಿಸಬೇಕು.
ಯಾವತ್ತೂ ಶ್ರೀ ಗುರುರಾಯರು ಯಾರಿಗೂ ಹೇಳಿ ಕೇಳಿ ತಮ್ಮ ಕೃಪೆ, ಆಶೀರ್ವಾದ, ಅನುಗ್ರಹವನ್ನು ಕರುಣಿಸುವುದಿಲ್ಲ.
ಸಜ್ಜನ ಭಕ್ತರ ಪರಿಪಕ್ವವಾದ ನಿಷ್ಕಲ್ಮಶ ಭಕ್ತಿಗೆ ಮಾತ್ರ ಒಲಿಯುವುದರಲ್ಲಿ ಸಂದೇಹವಿಲ್ಲವೆಂಬುದನ್ನು ಮರೆಯಬಾರದು.
ಯಾವ ಯಾರ ಆಡಂಬರದ ನಾಟಕೀಯ ಪೂಜೆಗೆ
ಖಂಡಿತವಾಗಿಯೂ ಶ್ರೀ ಗುರುರಾಯರು ಒಲಿಯುವುದಿಲ್ಲ ಮತ್ತು
ಅನುಗ್ರಹಿಸುವುದಿಲ್ಲವೆಂಬುದನ್ನು ಮರೆಯಬಾರದು. ಶ್ರೀ ಗುರುರಾಯರನ್ನು ಒಲಿಸಿಕೊಳ್ಳಲು, ಅನುಗ್ರಹಿಸಿಕೊಳ್ಳಲು, ಆಶೀರ್ವಾದ ಪಡೆಯಲು ನಿಷ್ಕಲ್ಮಶ ಭಕ್ತಿ ಮಾರ್ಗವೊಂದೇ ದಾರಿದೀಪ, ನಮ್ಮ ನಿಮ್ಮೆಲ್ಲರ ಬಾಳಿಗೆ ಬೆಳಕು. ಇನ್ನು ಶ್ರೀ ಗುರುರಾಯರು ಸಜ್ಜನ ಭಕ್ತರಿಗೆ ಸೂಕ್ಷ್ಮವಾಗಿ ನಮ್ಮ ಸ್ವಪ್ನದಲ್ಲಿ ಬಂದು ಕಾಣಿಸಿಕೊಂಡು ಸೂಚನೆಗಳನ್ನು ನೀಡುತ್ತಾರೆ. ಶ್ರೀ ಗುರುರಾಯರು ನಮಗೆ ಒಲಿದಿದ್ದೇ ಆದರೆ ಅಂತಹ ಸಮಯದಲ್ಲಿ ಶ್ರೀ ಗುರುರಾಯರು ಸ್ವಪ್ನದಲ್ಲಿ ಕಾವಿ ಬಟ್ಟೆ ತೊಟ್ಟು ಸನ್ಯಾಸಿ ರೂಪದಲ್ಲಿ ಕಾಣಿಸಿಕೊಂಡು ಸೂಚನೆಗಳನ್ನು ನೀಡುತ್ತಾರೆ. ಇನ್ನು ಕಾಮಧೇನು ರೂಪದಲ್ಲಿ, ಕಲ್ಪವೃಕ್ಷ ರೂಪದಲ್ಲಿ, ರುದ್ರರ ರೂಪದಲ್ಲಿ, ಹಯಗ್ರೀವ ಅಂದರೆ ಬಿಳಿಯ ಕುದುರೆಯ ರೂಪದಲ್ಲಿ, ಆನೆಯ ರೂಪದಲ್ಲಿ ಬಂದು ಕಾಣಿಸಿಕೊಂಡು ಒಳ್ಳೆಯ ಸೂಚನೆಗಳನ್ನು ನೀಡುತ್ತಾರೆ. ಶ್ರೀ ಗುರುರಾಯರು ಸದಾ ನಮ್ಮೊಂದಿಗೆ ಇದ್ದಾರೆ, ಸದಾ ನಮ್ಮ ಜೊತೆಯಲ್ಲೇ ಇದ್ದು ಕಾಪಾಡುತ್ತಾರೆ. ಶ್ರೀ ಗುರುರಾಯರ ಅನುಗ್ರಹವಾಗಿದೆ ಎಂಬ ಸೂಚನೆಗಳನ್ನು ಸೂಚಿಸುತ್ತದೆ. ಅಷ್ಟೇ ಅಲ್ಲದೆ ತಾವುಗಳು ಸಂಕಲ್ಪ ಮಾಡಿಕೊಂಡಾಗ ತಮ್ಮ ಮನೆಯಲ್ಲಿರುವ ಶ್ರೀ ಗುರುರಾಯರ ಫೋಟೋದ ಮೇಲಿಂದಾಗಲಿ ಮೂರ್ತಿಯ ಮೇಲಿಂದಾಗಲಿ ಹೂವಿನ ಇಲ್ಲವೇ ತುಳಸಿ ದಳದ ಪ್ರಸಾದ ನೀಡುವುದು, ಇವೆಲ್ಲವೂ ನಮ್ಮ ಮೇಲೆ ಶ್ರೀ ಗುರುರಾಯರ ಅನುಗ್ರಹ ಇರುವುದನ್ನು ಸೂಚಿಸುತ್ತದೆ. ಅಂದರೆ ಶ್ರೀ ಗುರುರಾಯರು ನಮ್ಮ ಭಕ್ತಿಗೆ ಒಲಿದಿದ್ದಾರೆಂದು ಅರ್ಥ. ಅಷ್ಟೇ ಅಲ್ಲದೆ ಶ್ರೀ ಗುರುರಾಯರು ನಮಗೆ ಒಂದಲ್ಲ ಒಂದು ಮಾರ್ಗದಲ್ಲಿ ದರ್ಶನ ನೀಡುತ್ತಾರೆ. ಜೀವನದಲ್ಲಿ ಒಳ್ಳೆಯ ಮಾರ್ಗ ತೋರಿಸಿ ಉದ್ಧಾರ ಮಾಡುತ್ತಾರೆ. ಇಷ್ಟೇ ಅಲ್ಲದೆ ನಾವು ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೋದಾಗ ದಾರಿಯಲ್ಲಿ ಶ್ರೀ ಗುರುರಾಯರ ಫೋಟೋ ದರ್ಶನ, ಮೂರ್ತಿ ದರ್ಶನ, ಬೃಂದಾವನ ದರ್ಶನ, ಮಠದ ದರ್ಶನವಾದರೆ ಇದು ಕೂಡ ಶುಭ ಸೂಚನೆಯಾಗಿದೆ. ಇದು ಕೂಡ ಶ್ರೀ ಗುರುರಾಯರು ನಮಗೆ ಒಲಿದಿದ್ದಾರೆ ಎಂಬುದರ ಸೂಚನೆಯಾಗಿದೆ. ಅಂದರೆ ಸದಾ ನಮ್ಮ ಜೊತೆಯಲ್ಲಿದ್ದಾರೆ ಎಂಬುದೇ ಅರ್ಥ. ನಾವು ಶ್ರೀ ಗುರುರಾಯರಿಗೆ ಪ್ರಿಯರಾಗಿದ್ದೇವೆಂಬುದು ಅರ್ಥ. ಹೀಗೆ ಶ್ರೀ ಗುರುರಾಯರು ಸಜ್ಜನ ಕೋಟ್ಯಾಂತರ ಭಕ್ತರಿಗೆ ಒಲಿದು ಅನುಗ್ರಹಿಸಿ ಪ್ರತ್ಯಕ್ಷ ಇಲ್ಲವೇ ಪರೋಕ್ಷವಾಗಿ ಜೀವನದ ಆಗು ಹೋಗುಗಳ ಮುನ್ಸೂಚನೆಯನ್ನು ತೋರುತ್ತಾ ಜೀವನದ ಸಾಗರದಲ್ಲಿ ಸರಳವಾಗಿ ಈಜಿ ದಡವನ್ನು ಸೇರಿಸಲು ಸಹಕಾರಿಯಾಗಿದ್ದಾರೆಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಸಜ್ಜನ ಭಕ್ತರಾದ ನಾವು ನೀವು ಶ್ರೀ ಗುರುರಾಯರನ್ನು ಮಡಿ ಹುಡಿಯಿಂದ ತನು ಮನದಿಂದ ಭಕ್ತಿ ಭಾವದಿಂದ ಪೂಜಿಸಿ, ಆರಾಧಿಸಿ, ಗೌರವಿಸಿ ಶ್ರೀ ಗುರುರಾಯರ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗೋಣ. ಯಾವುದೇ ಜಾತಿ, ಮತ ಭೇದ ಭಾವ, ಮೇಲು ಕೀಳೆಂಬ ಭಾವನೆಯಿಂದ ಹೊರಬಂದು ಸದೃಢ ಸಮಾಜ ಕಟ್ಟೋಣ. ನಾವೆಲ್ಲರೂ ಒಂದೇ ಎಂದು ಹೆಮ್ಮೆಯಿಂದ ಹೇಳೋಣ ಎಂಬುದು ನಮ್ಮ S G R S entertainment YouTube ಚಾನೆಲ್ನ ಮಹಾದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.